ಯಾವಾಗ ಗ್ರಂಥಿ ರೋಗ ಅನ್ನೋದು ಬಂದಿತ್ತು, ಅವಾಗ ಭಾಳ ನಳ್ಳಾಕತ್ರು. ಆ ಊರೊಳಗೆಲ್ಲ ಹಬ್ಕೊಂಡು ಬಿಟ್ಟಿತ್ತು. ಹೋಗಿ ಇವರು ಕೆಲಸಕ್ಕೆ ಸಿಕ್ಕಾಕೊಂಡು ಬಿದ್ದುಬಿಟ್ಟವು ಪಾಪ. 9 ಮಕ್ಕಳು, ಗಂಡ ಹೆಂಡತಿ, 11 ಜನ ಮನೆ ಒಳಗ, 9 ಜನ ಮಕ್ಕಳಲ್ಲಿ ಒಬ್ಬ ಮಗನಿಗೆ ಆ ಗ್ರಂಥಿ ರೋಗ ಬಂದು ಬಿಡ್ತು. ಯಾವಾಗ ಭಯಾನಕವಾಗಿರುವಂಥ ರೋಗ ಆ ಮಗನಿಗೆ ಬರ್ತದ, ಪಾಪ ಭಾಳ ನಳ್ಳಾಕತ್ತ, ಒದ್ದಾಡಕತ್ತ. ಅವಾಗೆಲ್ಲ ಎಲ್ಲಿರಿ ಈ ಕೊರೋನಾಕ್ಕೆ ಔಷಧಿ ಕಂಡುಹಿಡಿಯಾಕ ಇಂಥ ಕಲಿಯುಗದೊಳಗೆ ಮುಂದುವರೆದಂಥ ದಿನದೊಳಗೆ ಎಷ್ಟೋ ತಿಂಗಳುಗಳ ಕಾಲ ಗತಿಸಿ ಹೋದರೂ ಕೂಡ ಕೊರೋನಾ ಔಷಧಿ ಕಂಡು ಹಿಡಿದ್ರು. ಆಗಿಂದಾಗ ತತ್ತ ಕ್ಷಣವೇ ಕೊರೋನಾ ಔಷಧಿ ಕಂಡು ಹಿಡಿಯೋಕ್ಕಾಗಲಿಲ್ಲ. ಈಗಿನ ಕಾಲ ಇಷ್ಟು ಟೆಕ್ನಾಲಜಿ ಮುಂದುವರೆದಂಥ ದಿನಮಾನದೊಳಗೆ. ಆದ್ರೆ ಅವಾಗ ಏನೂ ವ್ಯವಸ್ಥೆಗಳ ಇಲ್ಲದೇ ಇರುವಂಥ ಸಂದರ್ಭದೊಳಗೆ ದೂರದ ಆಸ್ಪತ್ರೆಗಳು, ಚಲೋ ಸೌಲಭ್ಯಗಳು, ಚಲೋ ರೋಡುಗಳು, ಚಲೋ ವಾಹನಗಳು ಏನೂ ಇರಲಾದಂಥ ಸಂದರ್ಭದೊಳಗೆ ಯಾವಾಗ ಆ ಗ್ರಂಥಿ ರೋಗ ಬರ್ತದ, ಸ್ವಲ್ಪ ನಳ್ಳಾಕತ್ತ, ಅಳ್ಳಾಕತ್ತ. ಮತ್ತು ಕೊರೋನಾ ಬಂದಾಗ ಮಾಸ್ಕ್ ಹಾಕೊಂಡು ಅಡ್ಡಾಡ್ತಿದ್ವಿ, ಒಬ್ರಿಗೊಬ್ರು ಮುಟ್ಟಿಸ್ಕೊಳ್ತಿದ್ದಿಲ್ಲ, ಕೈ ತೊಳ್ಕೊತಿದ್ವಿ, ಸ್ವಚ್ಛ ಇರ್ತಿದ್ವಿ. ಮತ್ತು ಗ್ರಂಥಿ ರೋಗನೂ ಬಂದಾಗ ಯಾರಿಗೂ ಹತ್ತಿರದಿಂದ ಮಾತಾಡ್ಸುವಂಗಿಲ್ಲ, ಕೂಡುವಂಗಿಲ್ಲ. ಆ ಮಗನ ಒಬ್ಬನ ಒಯ್ದು ಒಂದು ರೂಮ್ ಒಳಗೆ ಕೂಡಿ ಹಾಕಿದ್ರು. 8 ಜನ ಹೊರಗೆ ಆಟ ಆಡಕತ್ತಾವು, ಒಂದ ಮಗು ರೂಮ್ ಒಳಗೈತು. ಪಾಪ ಎಷ್ಟು ಕಷ್ಟ ಅನುಭವಿಸ್ಬೇಕ್ರಿ ಆ ಮಗು. ಇವೆಲ್ಲ ಹೊರಗೆ ಚೀರಾಡ್ಕೊಂತ ಆಟ ಆಡೋದನ್ನ ಕೇಳಿರುವಂತ ಮಗು ಒಳಗೆ ಬಿಕ್ಕಿ ಬಿಕ್ಕಿ ಅಳಾಕತ್ತಿತ್ತಂತ. ಎಂತ ಕಷ್ಟ ಬಂತಲ್ಲ, ಎಂತ ಕಷ್ಟ ಬಂತಲ್ಲ, ದೇವ್ರು ಎಂತ ನಳ್ಳಾಟ ಕೊಟ್ನಲ್ಲ ಅಂತ ಜೋರ ಅಳೋದನ್ನ ಕೇಳಿರುವಂತ ತಾಯಿ ಏನು ಮಾಡ್ಬೇಕನ್ನೋದು ದೋಚೋಲ್ದಾಗೈತೆ ಆಕಿಗೆ. ಯಪ್ಪ ಶಿವ, ಎಂಥ ಕಷ್ಟ ಕೊಟ್ಟಿ, ಯಪ್ಪ ಸಿದ್ಧಾರೂಢ ಎಂಥ ಕಷ್ಟ ಕೊಟ್ಟಿಯೋ ಅನ್ನೋದ್ರೊಳಗ ಸಿದ್ಧಾರೂಢರು ಅಲ್ಲಿ ಪ್ರತ್ಯಕ್ಷ ಆದ್ರಂತ ನೋಡ್ರಿ.
ಕಾಣದ ಇರುವಂತ ಜಗತ್ತಿನೊಳಗ ಸಿದ್ಧಾರೂಢರು ಪ್ರತ್ಯಕ್ಷ ಆಕ್ಕಾರ ಅಂದ್ರ ಶಿವನ ಸ್ವರೂಪ ಅಲ್ಲದೆ ಮತ್ತಾರು ಸಿದ್ಧಾರೂಢರು. ಸಿದ್ಧಾರೂಢರು ಯಾವಾಗ ಪ್ರತ್ಯಕ್ಷ ಆಕ್ಕಾರ ಅವ್ರಿಗೆ ಆಶ್ಚರ್ಯ ಆಗಿಬಿಡ್ತು. ಯಪ್ಪ ಸಿದ್ಧಾರೂಢ, ನೀವ್ ಹೆಂಗ ಇಲ್ಲಿ ಇಲ್ಲಂಗ ಬಂದ್ರಿ? ನಾನೊಂದು ಮಾತು ಹೇಳಿದ್ನವ, ನೆನಪೈತೇನ್ ನಿಮಗ? ಏನ್ ಹೇಳಿದ್ದೆ? ಎಲ್ಲಿ ಸಿದ್ಧಾರೂಢರ ನಾಮವನ್ನ ನೆನಿತೀರಿ ಅಲ್ಲಿ ಸಿದ್ಧಾರೂಢ ಇರ್ತಾನ. ಭಕ್ತಿಯಿಂದ ಸಿದ್ಧಾರೂಢ ಅಂದ್ರ ಈ ಸಿದ್ಧಾರೂಢ ಪ್ರತ್ಯಕ್ಷ ಅಕ್ಕನ ಅಂತ ನಿಮಗ ಮಾತು ಕೊಟ್ಟಿದ್ದೆ. ಅದೇ ರೀತಿ ಒಳಗ ನಾನಿಲ್ಲಿ ಬಂದೀನಿ. ಅವಾಗ ಸಿದ್ಧಾರೂಢರ ಕಾಲ ಪಾದವನ್ನು ಹಿಡ್ಕೊಂಡ್ಲು ತಾಯಿ. ಬಂದ ರೂಪಕೃಷ್ಣ ಪಾದವನ್ನು ಹಿಡ್ಕೊಂಡ, ಯಪ್ಪ ಸಿದ್ಧಾರೂಢ ನೀನ ಕಾಪಾಡಪ್ಪ, ಈ ರೋಗದಿಂದ ಮುಕ್ತಿ ಹೊಂದಿಸು, ಎಂತ ಕಷ್ಟದೊಳಗ ನಮ್ಮನ್ನ ಸಿಗಿ ಹಾಕಿಸ್ಬಿಟ್ಟಿಯೋ ಸಿದ್ಧಾರೂಢ. ಅವಾಗ ಬೆಕ್ಕಿ ಬೆಕ್ಕಿ ಅಳ್ಕೊಂತ ಪಾದದೊಳಗ ಕಣ್ಣೀರು ಹಾಕಾಕತ್ತಾಳ ತಂದೆ ಆ ರೂಪಕೃಷ್ಣ. ಅಳೋದನ್ನ ನೋಡಿರುವಂತ ಸಿದ್ಧಾರೂಢರು ಮಗು ಎಲ್ಲೈತ ಅಂತ ಕೇಳಿದ್ರು ಅವರು. ಇಲ್ಲ ಐತೆಪ್ಪ, ರೋಗ ಬಂದೈತ, ಗ್ರಂಥಿಯ ರೋಗ ಬಂದೈತ, ಒಬ್ಬರಿಗೊಬ್ಬರು ಮುಟ್ಟಂಗಿಲ್ಲ ಅಂತ ಹೇಳ್ಯಾರ. ಆದ್ರೂ ಕೂಡ ಸಿದ್ಧಾರೂಢರು ಆ ರೂಮಿನ ಕದವನ್ನ ತೆಗೆದು ಒಳಗೆ ಹೋಗಿ ಆ ಮಗುವನ್ನು ಹೊತ್ಕೊಂಡ್ರಂತ ನೋಡ್ರಿ. ಸಿದ್ಧಾರೂಢರು ಮೈ ಮ್ಯಾಲ ಹೊತ್ಕೊಂಡು ಅದರ ತಲೆ ಮ್ಯಾಲ ಹಿಂಗ ಸವರಿ ಚಲೋ ಅಕ್ಕದ ಅಂತ ತಾಯಿಯ ಕೈ ಒಳಗ ಕೊಡಾಕ್ ಹೋದ್ರಂತ. ತಾಯಿ ತಗೊಳ್ಬೇಕು. ಸಾಕ್ಷಾತ್ ಪರಶಿವನ ಆ ಮಗುವನ್ನ ಕೊಡಾಕತ್ತಾನ ತಾಯಿಯ ಕೈ ಒಳಗ. ತಾಯಿ ಹಿಂದ ಮುಂದ ನೋಡ್ಲಾರ್ದ, ಯವ್ವ ಮಗು ಬಾಳ ಹಸದತ, ತಗೋ ಯವ್ವ, ತಾಯಿಯ ಮೊಲೆ ಹಾಲನ್ನ ಕುಡಿಸು, ಮಗು ಆರಾಮಕ್ಕತ ಅಂತ ಹೇಳಿದ್ರಂತೆ ಸಿದ್ಧಾರೂಢರು. ಅವಾಗ ತಾಯಿ ಆತನನ್ನ ಕರ್ಕೊಂಡು ಮುದ್ದಾಡಿ ಆ ಮಗನಿಗೆ ತನ್ನ ಮೊಲೆ ಹಾಲನ್ನ ಉಣಿಸ್ತಾಳ. ಯಾವಾಗ ತಾಯಿ ತನ್ನ ಮೊಲೆ ಹಾಲನ್ನ ಆ ಮಗುವಿಗೆ ಉಣಿಸ್ತಾಳ, ಕುಡಿಸಿ ಕೇವಲ ಒಂದು ಅರ್ಧ ಗಂಟೆ ಒಳಗ ಏನ ತನ್ನ ಮೈಗೆ ಅಂಟಿಕೊಂಡಿರುವಂತ ಗ್ರಂಥಿ ಅನ್ನುವಂಥ ರೋಗ ಇತ್ತಲ್ಲ, ಮಟ್ಟ ಮಾಯ ಆಗಿ ಮಾಯಾಗೆ ಹೋಗಿಬಿಟ್ಟಿತ್ತಂತ ನೋಡ್ರಿ ಆ ರೋಗ.
ಸಿದ್ಧಾರೂಢರ ಹಸ್ತ ಪರುಷ ಹೆಂಗಿರ್ಬೇಕು ವಿಚಾರ ಮಾಡ್ರಿ. ಸಿದ್ಧಾರೂಢರು ನೋಡಿದವರಿಗೆ ದೃಷ್ಟಿಯೋಗ, ಕೊಟ್ಟವರಿಗೆ ಹಸ್ತಯೋಗ, ಹಸ್ತಪರುಷ. ಎಲ್ಲಿ ನಡೆದಾಡ್ತಾರೆ ಅಲ್ಲಿ ಪಾದಸ್ಪರ್ಶವನ್ನು ಮಾಡಿ ಆ ಜಾಗವನ್ನು ಪುಣ್ಯಕ್ಷೇತ್ರವನ್ನು ಮಾಡುವಂಥ ಶಕ್ತಿ ಸಿದ್ಧಾರೂಢರ ಕಡೆ ಇತ್ತು ಅನ್ನುವಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಾನೇ ಸ್ಪೀಡಾಗಿ ಹೋದೆ ರೀ. ಹಾಡ ಪಾಪ ಒಂದ ಹಾಡ್ಯಾರ ಇವತ್ತು. ಅದಕ್ಕೆ ಪ್ರವಚನದೊಳಗೆ ನಾ ಭಾಳ ಒತ್ತಿ ಒತ್ತಿ ಹೇಳಾಕತ್ತಿರ್ತೀನಿ, ತಾಯಿಯ ಸಂಸ್ಕಾರ, ಮಕ್ಕಳ ಸಂಸ್ಕಾರ ಹೆಂಗಿರ್ಬೇಕಂತ, ಮಕ್ಕಳಿಗೆ ಕೊಡುವಂಥ ಸಂಸ್ಕಾರ ಹೆಂಗಿರ್ಬೇಕಂತ ಹೇಳಾಕತ್ತಿರ್ತೇನೆ ನಾನು. ಈಗಿನ ಮಕ್ಕಳು ಹೆಂಗಾಗ್ಯಾವ ಅಂದ್ರೆ, ನಾನು ಪೂರ್ವದೊಳಗೆ ಮೊನ್ನೆ ಒಂದು ವಚನ ಹೇಳಿದೆ. ತಂದೆ ಕನ್ನಡ ನಾಡಿನ ಹೋರಾಟಗಾರ, ಮಗ ಆಂಗ್ಲ ಸಂಸ್ಕೃತಿಯ ಮೋಜುಗಾರ. ತಾಯಿ ದೇವಪೂಜೆಯ ಬಾಮತೆ, ಮಗಳು ಸೌಂದರ್ಯ ಸ್ಪರ್ಧೆಯ ರೂಪವತೆ. ಗುರು ವಿದ್ಯೆ ವಿವೇಕದ ಆಚಾರ್ಯ, ಶಿಷ್ಯ ಅವಿದ್ಯ ಅವಿವೇಕದ ಚಪಲಾಚಾರ್ಯ. ತಂದೆಯಂತೆ ಮಗನಿಲ್ಲ, ತಾಯಿಯಂತೆ ಮಗಳಿಲ್ಲ, ಗುರುವಿನಂತೆ ಶಿಷ್ಯನಿಲ್ಲ, ನಾವು ತಿಳಿದಂತೆ ಈ ಲೋಕವಿಲ್ಲ ಅಂತ ಹೇಳ್ತಾರೆ. ಭಾಳ ಚಲೋ ತಿಳಿತನ್ರಿ, ಬಿಡಿಸಿ ಬಿಡಿಸಿ ಹೇಳ್ಬೇಕ, ತಿಳಿದತ್ತಲ್ರಿ? ಮತ್ತೆ ಇದ್ರ ಬಗ್ಗೆ ಹೇಳಾಕತ್ನಂದ್ರೆ ಇವತ್ತು ದಿನ ಇದಕ್ಕೆ ಇದ್ರೊಳಗೆ ಹೋಗ್ಬಿಡ್ತದ. ನಿನ್ನೆ ದಿನ ಸಿದ್ಧಾರೂಢರು ತಮ್ಮ ವೈಭವದ ಘಟನೆಗಳನ್ನು, ಪವಾಡಗಳನ್ನು ಹುಬ್ಬಳ್ಳಿ ಒಳಗ ಜಾತ್ರೆಯ ವೈಭವವನ್ನು ಏನು ಕೇಳಿದ್ರಿ ನಿನ್ನೆ? ನಾ ಇಷ್ಟು ಹೇಳಿದ ಮೇಲೆ ತಿಳಿದಿರ್ಬೇಕು ನಿಮಗೆ. ಏನು ಕೇಳಿದ್ರಿ? ಯಾವ ಪ್ರಸಂಗ ಕೇಳಿದ್ರಿ ನಿನ್ನೆ? ಒಂದು ಯಾವ್ದಾರ ಘಟನೆ ನೆನಪೈತನ್ರಿ? ಅಪಾರ ಎಲ್ಲ ಗೊತ್ತದಾವ್ರಿ, ಸುಮ್ಮ ನೀವು ಪ್ರವಚನ ಮಾಡ್ರಿ, ನಮಗೆ ಕೇಳಬೇಡ್ರಿ ಅಂತೀರಿ ನೀವು. ಶಾನೆ ಅದೇರಿ, ಹೇಳ್ತೀರಿ. ಇವು ಸಣ್ಣ ಸಣ್ಣ ಮಕ್ಕಳು ಬಂದು ಹೇಳಾಕದ. ಇವತ್ತು ಅದೊಂದು ಅಚಾನಕ್ ಒಬ್ಬ ಅಜ್ಜ ಬಂದಿದ್ದ. ಆ ನನ್ನ ರೂಮ್ನಾಗ ಮಾನ್ಯ ಕಂಬಳಿ ಕೊಟ್ಟಾರಲ್ರಿ ಇಲ್ಲಿ, ಆ ಕಂಬಳಿ ಇಟ್ಟಿನ್ರಿ. ಆ ಕಂಬಳಿ ನೋಡಿ ಅನ್ನಕತ್ತ ನಾವು, ಕಂಬಳಿ ಹಾಸಕ್ಕಾಯ್ತು ಚಾದರ ಹೊಚ್ಕೊಳಕಾಯ್ತು, ಕಂಬಳಿ ಹಾಸಕ್ಕಾಯ್ತು ಚಾದರ ಹೊಚ್ಕೊಳಕಾಯ್ತು. ನನ್ನ ಡೈಲಾಗ್ ನನಗೆ ಹೋಗಿ ಹಾಕತ್ತ ನಾವು. ಅದಕ್ಕೆ ಬೇಡ ಬೇಡ ಮರೆ ಕಂಬಳಿ ತೆಗೆದಿಡ ಅಂತ ಹೇಳಿ ಇವತ್ತು. ಭಾಳ ಶಾನೆ ನೀವು, ಎಲ್ಲಿ ಬಳಸ್ಬೇಕು ಅಲ್ಲಿ ಬಳಸ್ತೀರಿ, ಗೊತ್ತೈತೆ ನಮಗೆ ಎಲ್ಲಿ ಬಳಸ್ಬೇಕಂತ. ಸಿದ್ಧಾರೂಢರು ನಿನ್ನೆ ದಿನ ದಾಸೋಭವನ ಒಂದಿಟ್ಟು ಬಿಡ್ರಪ್ಪ, ಕಡಿಮೆ ಮಾಡಬೇಡ್ರಿ, ಹೆಚ್ಚು ಮಾಡಬೇಡ್ರಿ.
ದಾಸೋಭವನ ತೇರಿಗೆ ಬೇಕಾಗುವಂಥ ಜಾಗ ಆ ಭಕ್ತ ಸದ್ಭಕ್ತ ತಂದೆ ಕನಸಿನೊಳಗೆ ಬಂದು ಯಾವುದೋ ಹಿಂದಿನ ಜನ್ಮದ ಪಾಪ ನನಗೆ ಕಾಡಕತ್ತೈತಪ್ಪ, ಜಾಗವನ್ನು ಕೊಡು ಅಂತ ಹೇಳಿದ್ದಕ್ಕೆ ಸಿದ್ಧಾರೂಢರು ಎಳೆಯುವಂಥ ತೇರಿಗೆ ಜಾಗವನ್ನು ಕೊಟ್ಟ ಅನ್ನುವಂಥ ಸಿದ್ಧಾರೂಢರಿಗೆ ತೇರು ಎಳೆಯುವಂಥ ಸಂದರ್ಭದೊಳಗ ಚಪ್ಪಲಿಯನ್ನು ಒಗೆದು ಸಿದ್ಧಾರೂಢರು ಆ ಮನೆಗೆ ಚಪ್ಪಲಿಯನ್ನು ಒಯ್ದು ಕೊಟ್ಟಿದ್ದು. ಹಲವು ಘಟನೆಗಳನ್ನು ನಿನ್ನೆಯ ದಿನ ನೀವೆಲ್ಲರೂ ಕೂಡ ತಿಳ್ಕೊಂಡ್ರಿ. ಸ್ವಲ್ಪ ನಿನ್ನೆ ಏನು ಕೇಳಿದ್ವಿ ಮೆಲಕ್ ಹಾಕಿದ್ರೆ ಇವತ್ತು ಭಾಳ ಚಲೋ ತಿಳಿತಾವ್ರಿ. ಅದಕ್ಕೆ ಸಿದ್ಧಾರೂಢರು ತಮ್ಮ ನೋಟ ದೃಷ್ಟಿ ಒಳಗ ಭಾಳ ದೊಡ್ಡದಾಗಿರುವಂಥ ಶಕ್ತಿ ಇತ್ತು. ತಮ್ಮ ಹಸ್ತದೊಳಗ ಬಹಳ ದೊಡ್ಡದಾಗಿರುವಂಥ ಶಕ್ತಿ ಇತ್ತು. ತಮ್ಮ ಪಾದದೊಳಗ ಬಹಳ ದೊಡ್ಡದಾಗಿರುವಂಥ ಶಕ್ತಿ ಇತ್ತು. ಎಲ್ಲಿ ಪಾದವನ್ನು ಇಡ್ತಿದ್ರೆ ಅಲ್ಲೊಂದು ಪುಣ್ಯಕ್ಷೇತ್ರ ಆಗ್ತಿದ್ದು. ಇವತ್ತು ಸಿದ್ಧಾರೂಢರು ಎಲ್ಲೆಲ್ಲಿ ನಡೆದಾಡಿಕೊಂಡು ಎಲ್ಲೆಲ್ಲಿ ಪಾದಸ್ಪರ್ಶ ಮಾಡಿಕೊಂಡು ಇವತ್ತು ಹುಬ್ಬಳ್ಳಿಗೆ ಬಂದಿದ್ರು, ಆ ಎಲ್ಲ ಜಾಗಗಳು ಇವತ್ತು ಪುಣ್ಯಕ್ಷೇತ್ರಗಳಾಗಿ ಬೆಳಗಾಕತ್ತಾವು ಇಂದಿಗೂ ಕೂಡ. ಸಿದ್ಧಾರೂಢರ ಮಹಿಮೆ ಅಷ್ಟು ಬಹಳ ದೊಡ್ಡದಾಗಿತ್ತು. ಸಿದ್ಧಾರೂಢರು ಬೇಡಿದವರಿಗೆ ಬೇಡಿದ್ದನ್ನು ಕೊಡುವಂತ ಕಲ್ಪವೃಕ್ಷವಾಗಿದ್ರು, ಕಾಮಧೇನು ಆಗಿದ್ರು. ಯಾರ ಬಹಳ ಚಲೋ ಭಕ್ತಿಯಿಂದ ಬಂದ ಯಪ್ಪ ಇದು ಬೇಕು ಅಂದ್ರೆ ಸಿದ್ಧಾರೂಢರು ಅದನ್ನು ಕೊಡ್ತಿದ್ರು. ಅಂತ ಬಹಳ ದೊಡ್ಡ ಮಹಿಮಾ ಪುರುಷ ಸಿದ್ಧಾರೂಢರು. ಯಾರಿಗೆ ಮಕ್ಕಳಿಲ್ಲ ಮಕ್ಕಳ ಭಾಗ್ಯವನ್ನು ಕೊಡ್ತಿದ್ರು. ಒಬ್ಬ ತಾಯಿ ಮಠಕ್ಕೆ ಬಂದು ಬಹಳ ಚಲೋ ಸೇವೆಯನ್ನು ಮಾಡ್ತಿದ್ಲಕ್ಕೆ. ಸಿದ್ಧಾರೂಢರು ಮಠದೊಳಗ ತಂದೆ ಮತ್ತು ಆ ತಾಯಿ ಇಬ್ಬರು ದಂಪತಿಗಳ ಬಹಳ ಚಲೋ ನಿಷ್ಠೆಯಿಂದ ಗುರುವಿನ ಸೇವೆಯನ್ನು ಮಾಡ್ತಿದ್ರಂತ, ಮಠದ ಅಂಗಳ ಕಸವನ್ನು ಹುಡುಕ್ತಿದ್ರಂತ. ಸಿದ್ಧಾರೂಢರು ಆ ಸೇವೆಯನ್ನು ನೋಡಿ ಬಹಳ ಚಲೋ ಮೆಚ್ಚಿದ್ರು. ಸೇವಾ ಅಂದ್ರ ನಾನು ಇತ್ತೀಚೆಗೆ ಒಂದು ಪುರಾಣವನ್ನು ಹೇಳಿದೆ, ಹಾಲ್ಕೇರಿ ಅನ್ನದಾನ ಶಿವಯೋಗಿಗಳ ಪುರಾಣ.
ಆ ಒಬ್ಬ ತಾಯಿ ಬೆತ್ತದ ಅನ್ನದಾನ ಶಿವಯೋಗಿಗಳ ಸೇವೆಯನ್ನು ಮಾಡ್ತಿದ್ಲಂತ, ಯಾರಿಗೂ ಗೊತ್ತಾಗಿದ್ದಿಲ್ಲಂತ 12 ವರ್ಷ. ನಮ್ಮ ಸೇವಾ ಇವತ್ತು ಇನ್ನೊಬ್ಬರಿಗೆ ಕಾಣ್ಲಂತನ ಮಾಡ್ತೀವಿ. ಮಠದ ಮುಂದೆ ಹೊರಗಡೆ ಅಂಗಳ ಕಸವನ್ನು ಹುಡುಕಬೇಕಾಗಿತ್ತಂದ್ರ ಹೊರಗ ಅಪೋರು ಹೊರಗೆ ಬಂದ್ರು ಅಂದ್ರೆ ಕಸಬರಿ ಹಿಡ್ಕೊಂಡು ನಿಲ್ಲೋರು ಭಾಳ ಜನ ಅದಾರ. ಆದ್ರೆ ಸೇವಾ ಅಂದ್ರ ಆ ತಾಯಿ 12 ವರ್ಷ ಗೊತ್ತಾಗಿದ್ದಿಲ್ಲ ಅಂತ. 12ನೇ ಶತಮಾನದೊಳಗ ಮರುಳು ಶಂಕರ ದೇವರು ಅಂತ ಇದ್ರು. ಭಾಳ ಸಂಕ್ಷಿಪ್ತವಾಗಿ ಹೊಂಟೇನ್ರಿ, ಮತ್ತು ಇವನ ಕತಿಗಳನ್ನ ಎಳ್ಕೊಂತ ಹೊಂಟ್ರ ಒಂದು ಅರ್ಧ ಗಂಟೆ ಒಂದು ತಾಸು ಹೊಕ್ಕವು. ಮರುಳ ಶಂಕರ ದೇವರು 12ನೇ ಶತಮಾನದೊಳಗ ಶರಣರು ಮಾಡಿರುವಂತ ಪ್ರಸಾದವನ್ನ ಆ ಏನು ಎಲೆಗಳಿರ್ತಿದ್ವಲ್ಲ, ಆ ಎಲೆಗಳನ್ನ ತೆಗೆಯುವಂತ ಕೆಲಸ ಮಾಡ್ತಿದ್ರಂತ, ಕಾಯಕವನ್ನ ಮಾಡ್ತಿದ್ರಂತ. 13-14 ವರ್ಷ ಒಬ್ಬರಿಗೂ ಕೂಡ ಗೊತ್ತಾಗಿದ್ದಲ್ಲ ಅಂತ ನೋಡ್ರಿ. ಹೆಂಗಿರಬೇಕು ಸೇವಾ, ಕಾಯಕ, ನಿಷ್ಠೆ, ಭಕ್ತಿ, ಶ್ರದ್ಧೆ. ಯಾವಾಗ ಇಬ್ಬರು ದಂಪತಿಗಳು, ಆ ಇಬ್ಬರು ಹೆಸರು ಭಾಳ ಚಲೋ ಅದಾವ, ಭಾಗ್ಯವಂತಿ ದೇವಿ ಅಂತ, ಇನ್ನೊಂದು ರೂಪಕೃಷ್ಣ ಅಂತ. ರೂಪಕೃಷ್ಣ ರೂಪಕೃಷ್ಣ ಅಂತ ಇವತ್ತು ನಾನು ಆ ಚರಿತ್ರೆಯನ್ನು ಓದುವಾಗ ಇವತ್ತು ಕೃಷ್ಣ ನೆನಪಿಗೆ ಬಂದ. ಕೃಷ್ಣ ಏನೈತ್ರಿ ಇವತ್ತ? ಕೃಷ್ಣ ಜನ್ಮಾಷ್ಟಮಿ, ಹೌದಲ್ರಿ? ಏನೈತ್ರಿ ಇವತ್ತ? ಕೃಷ್ಣ ಜನ್ಮಾಷ್ಟಮಿ. ಆ ಭಗವದ್ಗೀತೆ ಕೃಷ್ಣ ಓದುವಂಥ ಸಂದರ್ಭದೊಳಗೆ ಶ್ರೀಕೃಷ್ಣ ಪರಮಾತ್ಮ ಬಹಳ ಚಲೋ ಸಂದೇಶವನ್ನ ಈ ನಾಡಿಗೆ ಕೊಟ್ಟ. ಏನು ಸಂದೇಶ? ಯಾರ ನಿನಗ ಕೆಟ್ಟದ್ದನ್ನ ಬಯಸ್ಲಿ, ಅವ್ರಿಗೆ ಒಳ್ಳೆ ಕೆಟ್ಟದ್ದು ಮಾಡಬೇಡ. ಯಾರಿಗೂ ಕೂಡ ಕೆಟ್ಟದ್ದನ್ನ ಬಯಸಬೇಡ, ಅವರವರ ಕರ್ಮ ಅವರ ಅನುಭವಿಸ್ಕೊಂಡು ಹೋಗ್ತಾರ ಅಂತ ಭಗವದ್ಗೀತೆ ಒಳಗ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನ. ಸಿದ್ಧಾರೂಢರು ಕೂಡ ಹಂಗ ಇದ್ರಂತ ನೋಡ್ರಿ. ಶ್ರೀಕೃಷ್ಣ ಹೇಳಿರುವ ಹಾಗೆ ಸಿದ್ಧಾರೂಢರು ಕೂಡ ಯಾರಿಗೂ ಏನೋ ಕೆಟ್ಟದ್ದನ್ನು ಬಯಸ್ತಿದ್ದಿಲ್ಲ ಅಂತ. ಯಾರ ಬಂದರೂ ಕೂಡ ಅವರಿಗೆ ಚಲೋ ಆಗ್ಲಿ ಅಂತನ. ಯಾವಾಗ ಸಿದ್ಧಾರೂಢರ ಕಡೆ ರೂಪಕೃಷ್ಣ ಮತ್ತು ಆ ಭಾಗ್ಯವಂತಿ ದೇವಿ ಇಬ್ರು ಸೇವಾ ಮಾಡಾಕತ್ತಿದ್ರು ಬಹಳ ಚಲೋ. ಮಠದ ಅಂಗಳ ಕಸ ಹುಡುಗೋದು, ಬಟ್ಟೆ ತೊಳೆಯೋದು.
ಹಿಂಗ ಸೇವಾ ಮಾಡ್ಕೊಂತ ಹೋಗುವಾಗ ಅವ್ರಿಗೊಂದು ಒಂದು ಕೊರಗಿತ್ತು. ಏನು ಕೊರಗು ಅಂದ್ರ, ಮದುವೆಯಾಗಿ 10-12 ವರ್ಷ ಆದರೂ ಕೂಡ ಮಕ್ಕಳಾಗಿದ್ದಿಲ್ಲ. ಬರೇ ಯಾವಾಗಲೂ ಆ ತಾಯಿ ಆ ಚಿಂತೆ ಒಳಗ ತೊಡಗಿಕೊಳ್ಳಕ್ಕಿ, ಚಿಂತೆ, ಮಕ್ಕಳಿಲ್ಲ ಮಕ್ಕಳಿಲ್ಲ, ಏನ್ರ ಒಂದು ಮನೆ ಒಳಗೆ ಕೆಲಸ ಮಾಡಬೇಕು ಅಂದ್ರೆ ನನಗೆ ಪರಮಾತ್ಮ ಮಕ್ಕಳನ್ನ ಕೊಟ್ಟಿಲ್ಲಲ್ಲ. ನೋಡ್ರಿ, ತಾಯಿಗೆ ಚಲೋ ಭಾಗ್ಯವಂತಿ ಅಂತ ದೇವಿ ಅಂತ ಹೆಸರಿಟ್ಕೊಂಡಾಳ, ನನ್ನ ಜೀವನದೊಳಗೆ ಭಾಗ್ಯನೇ ಇಲ್ಲಲ್ಲ ಅಂತ ಕೊರಗಾಕತ್ತಿದ್ಲ ಅಂತ. ಭಾಳ ಚಲೋ ಹೆಸರು ಇಟ್ಕೊಂಡು ಆ ಭಾಗ್ಯವನ್ನ ನನಗೆ ದೇವರು ಕೊಟ್ಟಿಲ್ಲಲ್ಲ. ಆದರೂ ಕೂಡ ಗುರುವಿನ ಮೇಲೆ ನಿಷ್ಠೆ ಶ್ರದ್ಧೆ ಎಷ್ಟು ದೊಡ್ಡದು ನೋಡ್ರಿ ಆ ತಾಯಿಗೆ. ದಿನಾ ಹೋಗಿ ಸೇವಾ ಮಾಡುವಂಥ ಸಂದರ್ಭದೊಳಗ ಆ ಇಬ್ಬರು ದಂಪತಿಗಳ ಸಮೇತರಾಗಿ ಸಿದ್ಧಾರೂಢರ ದರ್ಶನಕ್ಕೆ ಹೋಗ್ತಾರಂತ. ದೇವ್ರ ಕಡೆ ಹೋಗುವಾಗ ಒಬ್ಬರ ಹೋಗಬಾರ್ದು, ದಂಪತಿಗಳ ಸಮೇತರಾಗಿ ದೇವ್ರ ಕಡೆ ಹೋಗ್ಬೇಕು, ಗುರುವಿನ ಕಡೆ ಹೋಗಬೇಕು ಅಂತ ಹೇಳ್ತಾರೆ ನಮ್ಮ ಸಂಪ್ರದಾಯಗಳು. ನಾವೀಗ ಹಂಗಿಲ್ಲ, ಮನ್ಯಾಗ ಗಂಡನ ಬಿಟ್ಟು ಹೆಂಡತರ ಬರ್ತಾಳೆ, ಹೆಂಡತಿನ ಬಿಟ್ಟು ಗಂಡರ ಬರ್ತಾನೆ. ಎಲ್ಲಿ ದೇವ್ರು ಒಲಿಬೇಕ್ರಿ ನಿಮಗೆ? ಸತಿಪತಿಗಳಂದಾದ ಭಕ್ತಿ ಹಿತವಾಗಿಪ್ಪದು ಶಿವಂಗೆ ಅಂತ ಹೇಳ್ತಾರೆ. ಸತಿಪತಿಗಳೊಂದಾಗದ ಭಕ್ತಿ ಅಮೃತದೊಳಗೆ ವಿಷ ಬೆರೆಸಿದಂತೆ ಕಾಣ ರಾಮನಾಥ ಅಂತ ಹೇಳ್ತಾರೆ. ಇಬ್ರು ಅನ್ಯೋನ್ಯವಾಗಿದ್ರ ಅಷ್ಟ ದೇವರು ಒಲಿತಾನೆ, ಇರ್ಲಿಕ್ಕಂದ್ರ ಒಲಿಯಂಗಿಲ್ಲ ಅಂತ ಹೇಳ್ತಾರೆ. ಇಬ್ರು ಕೂಡಿ ಆ ಗುರು ದರ್ಶನಕ್ಕೆ ಬಂದ್ರು ಸಿದ್ಧಾರೂಢರ ಕಡೆ. ಯಪ್ಪ, ನಮಗ ಮಕ್ಕಳಿಲ್ಲ, ಮಕ್ಕಳ ಭಾಗ್ಯವನ್ನು ಕೊಡು. ಯಪ್ಪ ಸಿದ್ಧಾರೂಢ, ಇಷ್ಟು ನಿಷ್ಠೆ ಭಕ್ತಿಯಿಂದ ನಾವು ನಿಮ್ಮ ಸೇವೆಯನ್ನ ಮಾಡ್ತೀವಿ, ಆದರೂ ಕೂಡ ನಮಗ ಮಕ್ಕಳ ಭಾಗ್ಯವನ್ನು ಕೊಟ್ಟಿಲ್ಲಲ್ಲ ಅಂತ ಸಿದ್ಧಾರೂಢರ ಕಡೆ ಕಣ್ಣೀರು ಹಾಕುವಂತ ಆ ತಾಯಿ ಕೇಳಾಕತ್ತಿದ್ಲಂತ. ಯಪ್ಪ ಸಿದ್ಧಾರೂಢ, ನನಗೆ ಒಂದ ಚಿಂತೆಪ್ಪ, ನನಗ ಮಕ್ಕಳಿಲ್ಲ, ಮಕ್ಕಳ ಭಾಗ್ಯ ಕೊಡು. ನಾ ಈ ಜಗತ್ತಿನೊಳಗ ನನ್ನನ್ನು ನಾನು ಸಮರ್ಪಿಸಿಕೊಳ್ತೀನಿ, ನನ್ನನ್ನು ನಾನು ದೇವ್ರು ಬೇಕಾದ್ರೆ ಕರೆದ್ರೆ ಹೊಕ್ಕಿನಿ, ಆದ್ರೆ ಮಕ್ಕಳನ್ನು ಕೊಡಲಾರ್ದ ಈ ಭೂಮಿ ಮ್ಯಾಲ ನನ್ನನ್ನು ಇರಿಸಬೇಡಪ್ಪ ಅಂತ ಸಿದ್ಧಾರೂಢರ ಕಡೆ ಬಿಕ್ಕಿ ಅಳಾಕತ್ತಿದ್ಲಂತ. ಯಾಕಂದ್ರೆ ಜನಗಳ ನಿಂದನೆ ಭಾಳ ಕೆಟ್ಟವು.
ಮಕ್ಕಳಿಲ್ಲ ಅಂದ್ರ ಊರೊಳಗ ಮಾತಾಡುವಂತ ಸುದ್ದಿಯನ್ನ ನನ್ನ ಕಿವಿಯೊಳಗ ಕೇಳಿಸ್ಕೊಳ್ಬಾರ್ದಪ್ಪ. ಬಹಳ ಕೆಟ್ಟವಾಗಿ ಮಾತಾಡ್ತಾರ ಸಮಾಜ. ಒಂದ ಮಕ್ಕಳ ಭಾಗ್ಯವನ್ನ ಕೊಡು, ಇರ್ಲಿಕ್ಕಂದ್ರ ನನ್ನನ್ನ ಕರ್ಕೊಂಡು ಬಿಡುವಯಪ್ಪ ಅಂತ ಸಿದ್ಧಾರೂಢರ ಕಡೆ ಬಿಕ್ಕಿ ಬಿಕ್ಕಿ ಅಳಾಕತ್ತಿದ್ಲಂತ ತಾಯಿ.
ಶಿವನೇ.